ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪಿಂಡಸ್ಥಲ ಇದು ಷಟಸ್ಥಲದಲ್ಲಿ ಬರ್ತಕ್ಕಂತಹ ಉಪಸ್ಥಲ. ಷಟಸ್ಥಲದ ವಿಚಾರವಾಗಿ ನಾಲ್ಕನೆಯ ಅಥವಾ ಮೂರನೇ ಹಂತದಲ್ಲಿ, ಮೂರನೇ ಲಕ್ಷಣದಲ್ಲಿ ನೋಡೋಣ. ಸಿದ್ಧಾಂತ, ಸಾಧನೆ, ದರ್ಶನ. ದರ್ಶನದ ವಿಷಯ ಬಂದಾಗ ಷಟಸ್ಥಲದ್ದು ವಿವರವಾಗಿ ಬರುತ್ತೆ. ದರ್ಶನ, ಸಾಧಕ ಪರಮಾತ್ಮನ ಕಡೆಗೆ ಹೊರಟಾಗ ಅವನಿಗೇನು ಅನುಭವ ಉಂಟಾಗ್ತದ ದರ್ಶನ. ಅದಕ್ಕೆ ಮುಂಚೆ ಈ ಜೀವಾತ್ಮ ಅನ್ನುವಂಥದ್ದು, ಆತ್ಮ ಅನ್ನುವಂಥದ್ದು ಪಿಂಡದಲ್ಲಿ, ಪಿಂಡ ಅಂದ್ರೆ ದೇಹ, ಪಿಂಡ ಅಂದ್ರೆ ದೇಹ, ದೇಹದಲ್ಲಿ ಹೇಗೆ ಬಂಧಿತವಾಗಿದೆ ಅಥವಾ ದೇಹ ಮತ್ತು ಆತ್ಮ ಬೇರೆ ಬೇರೆ ಅಲ್ಲದೆ ಏಕವಾಗಿ ಹೊಂದ್ಕೊಂಡು ಕೂತ್ಬಿಟ್ಟಿದೆ. ಈಗ ನಮಗೆಲ್ಲ ನಮಗೆ ನಿಮಗೆ ಅನುಭವಕ್ಕೆ ಬರ್ತದೆ. ಈಗ ನಮ್ಮ ಯಾರು ನೀವು ಅಂತ ಕೇಳಿದ್ರೆ ನೀವೆಲ್ಲ ಏನ್ ಹೇಳ್ತೀರಿ? ಅಡ್ರೆಸ್ ಹೇಳ್ತೀರಿ, ನಿಮ್ಮ ಊರು ಹೇಳ್ತೀರಿ, ನಿಮ್ಮ ತಾಯಿ ತಂದೆಗಳು ಹೇಳ್ತೀರಿ, ನಿಮ್ಮ ಸ್ವರೂಪ ಫೋಟೋ ತೆಗೆದು ತೋರಿಸ್ತೀರಿ. ಯಾಕೆ ನನ್ನ ದೇಹ ಕಾಣಿಸ್ತಾ ಇಲ್ವಾ ಅಂದ್ರೆ ಪ್ರತಿಯೊಬ್ಬರಿಗೂ ಏನಿದೆ, ದೇಹವೇ ನಾನು. ನಾವು ಎರಡನೇ ಕ್ಲಾಸಲ್ಲೋ ಮೂರನೇ ಕ್ಲಾಸಲ್ಲೋ ಇದ್ವಿ. ಇದು ಏನು ಒಂದು ಹುಣ್ಣಿಮೆ ಬರುತ್ತಲ್ಲ, ಗುರುಪೂರ್ಣಿಮೆ ಅಂತಾರೆ, ಅದಕ್ಕೆ ನೂಲುಣ್ಣಿಮೆ ಅಂತಾನೂ ಕರೀತಾರೆ. ಮುಂದಿನ ವರ್ಷ, ಮುಂದಿನ ಹುಣ್ಣಿಮೆ ಆಷಾಢ ಮಾಸದಲ್ಲಿ. ಆವಾಗ ನಮಗೇನು ಗೊತ್ತಿಲ್ಲ, ಹುಣ್ಣಿಮೆ ಅಮಾವಾಸ್ಯೆನೇ ಗೊತ್ತಿಲ್ಲ ನಮಗೆ. ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಗೊತ್ತಾಗಲ್ಲ, ಬಹಳ ಕಡಿಮೆ. ಅದರಲ್ಲೂ ಹಾಸ್ಟೆಲ್ ಇದ್ದವ್ರಿಗೆ ಹೆಂಗ್ ಗೊತ್ತಾಗತ್ತೆ. ಸರಿ, ಒಂದ್ ದಿವಸ ಬಂದ್ರು, ರಾಷ್ಟ್ರಗೀತೆ ಎಲ್ಲ ಆಯ್ತು. ಅಲ್ಲಿ ಒಂದು ಸಭಾಭವನ, ಅಸೆಂಬ್ಲಿ ಹಾಲ್ ಅಂತ ಹೇಳ್ತಾರೆ. ಅಲ್ಲೆಲ್ಲರೂ ನಿಂತು ಕೂತ್ಕೊಂಡಿರ್ತೀವಿ, ಪೇಪರ್ ಓದಿ ಹೇಳ್ತಾರೆ. ಆಮೇಲೆ ಎರಡು ಬಾಗ್ಲಿದ್ವು, ಅದಕ್ಕೆ ಎರಡು ಬಾಗ್ಲಲ್ಲಿ ಒಂದೊಂದು ಇಬ್ಬಿಬ್ರು ಮೂರು ಜನ ಬ್ರಹ್ಮಕುಮಾರಿ ಸಹೋದರಿ ಅಕ್ಕಂದ್ರು ಬಂದಿದ್ರು. ಆಮೇಲೆ ಗೊತ್ತಾಯ್ತು ನಮಗೆ ಬ್ರಹ್ಮಕುಮಾರಿ ಅಂತ, ಮೊದ್ಲೇನು ಗೊತ್ತಿಲ್ಲ. ಬಂದ ಕೂಡಲೇ ಅವರು ನಮ್ಮನ್ನ ಕೈ ಹಿಡಿದು ನಿಲ್ಸೋರು, ಸ್ವೀಟ್ ತಗೊಳ್ಳಿ. ನಮಗ್ ಖುಷಿ, ಸಣ್ಣ ಮಕ್ಳು, ಸಣ್ಣ ಹುಡುಗ್ರಲ್ಲ, ಏನೋ ಒಂದು ಉಂಡಿನೋ ಅಥವಾ ಅಲ್ಲಿ ಏನು ಪದ್ಧತಿ ಇದು ತಗೊಂಬಂದಿದ್ರು. ಕೈ ಕೊಟ್ರೆ ಯಾರು ನೀವು ಅಂತ ಕೇಳೋರು ನಮಗೆ. ನಾವು ಹೆಸರು ಹೇಳ್ತಿದ್ವಿ. ಇಲ್ಲ, ಅದು ಹೆಸರು ಹೇಳ್ಬಾರ್ದು, ನೀವೆಲ್ಲ ಆತ್ಮ ಅಂತ ಹೇಳ್ಬೇಕು. ಕೆಲವು ಹುಡುಗರು ಹೆದರ್ಕೊಳಕ್ ಶುರು ಮಾಡಿ, ಅಂದ್ರೆ ಹೆಸರು ಹೇಳ್ಬೇಡಿ, ನೀನ್ ಯಾರು ಅಂತ ಕೇಳ, ನಾನು ಆತ್ಮ ಅಂತ ಹೇಳ್ಬೇಕು ಅಂತ ಅವರಿಗೆ ಕಲಿಸಿದ್ರೆ, ನಾವೆಲ್ಲ ದೇಹ ಅಲ್ಲ ಆತ್ಮ ಅಂತ ಹೇಳಿ. ಇದು ಥಿಯರಿ ಆಯ್ತು. ಈ ತರ ಹೇಳಿದ್ರೆ ಥಿಯರಿ ಆಯ್ತು. ಆದ್ರೆ ನಮ್ಗೆ ಆ ಭಾವ ಹೊರಟೋಗುತ್ತಾ? ಹೆಣ್ಣು ಗಂಡು, ಜಾತಿ ಕುಲ ಗೋತ್ರ, ಕಪ್ಪು ಬಿಳುಪು, ದಪ್ಪ ಸಣ್ಣ, ಇವೆಲ್ಲ ಇದಾವಲ್ಲ, ವಿದ್ಯೆ, ಇಂಥವನು ಡಿಗ್ರಿ ಹೋಲ್ಡರು, ಇವೆಲ್ಲ ಏನ್ ನಮಗೆ ಉಪಾಧಿಗಳು ಅಂತ ಕರೀತಾರೆ. ನಮ್ಮ ಶಿವದೇವಿ ಮಾತಾಜಿಯವರ ಸಂಪ್ರದಾಯದಾಗೆ ಅವಕ್ಕೆ ಉಪಾಧಿಗಳು ಅಂತ ಕರಿಬಹುದು. ಅಂದ್ರೆ ಎಲ್ಲರಿಗೂ ತಮ್ಮದೇ ಆದಂತ ಉಪಾಧಿಗಳು ಗಂಟು ಬೀಳ್ತವೆ, ಅಥವಾ ನಾವು ಗಂಟು ಬೀಳಿಸ್ಕೊಳ್ತೀವೋ ಅವೇ ಬೀಳ್ತವೋ, ಅವೇ ಬೀಳಲ್ಲ, ಅವಕ್ಕೇನು ಜೀವ ಇಲ್ಲ. ನಾವು ಅದನ್ನ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಡಾಕ್ಟರ್ ಅಂತ ಹಾಕೊಳ್ತೀವಿ, ಸ್ವಾಮೀಜಿ ಅಂತ ಹಾಕೊಳ್ತೀವಿ, ನೀವು ಗೃಹಸ್ಥರಿದ್ರೆ ಶ್ರೀಮಾನ್ ಅಂತ ಹಾಕೊಳ್ತೀರಿ, ಶ್ರೀಮತಿ ಅಂತ ಹಾಕೊಳ್ತೀರಿ. ಇವೆಲ್ಲ ದೇಹಕ್ಕೆ ಸಂಬಂಧಪಟ್ಟದ್ದು ಅಂತ ಅವ್ರು ಹೇಳೋದು. ಅದಕ್ಕೆ ದೇಹ ನಾನಲ್ಲ, ಆತ್ಮ ಅಂತ ಹೇಳಿ. ಇದು ಭಾರತ ದೇಶದಲ್ಲಿ ದೊಡ್ಡ ಅನಾಹುತವನ್ನು ಉಂಟು ಮಾಡ್ತು, ಬಹಳ ದೊಡ್ಡ ಅನಾಹುತ ಉಂಟು ಮಾಡ್ತು. ನಿಜವಾಗಿ ಬೆಳೀತಾ ಬೆಳೀತಾ ಹೋದ ಹಾಗೆ ಹೇಳ್ಬೇಕಾದ ಅಗತ್ಯ ಇಲ್ಲ. ಈಗ ಒಂದು ಮಗು ಇದೆ, ಮಗು 6 ತಿಂಗಳಾಗುತ್ತೆ, 9 ತಿಂಗಳಾಗುತ್ತೆ, ವರ್ಷ ಆಗುತ್ತೆ, 2 ವರ್ಷ ಆಗುತ್ತೆ, 3 ವರ್ಷ, 5 ವರ್ಷಕ್ಕೆ ಶಾಲೆಗೆ ಸೇರಿಸ್ತೀರಿ, 6 ವರ್ಷಕ್ಕೆ ಶಾಲೆಗೆ ಸೇರಿಸ್ತೀರಿ. ಅವಾಗ ಅದಕ್ಕೆ ಮಗು ಅಂತ ಕರಿತೀರಾ? ಶಾಲೆಗೆ ಸೇರುವ ಹುಡುಗನನ್ನ ಏನಂತ ಕರಿತೀರಾ? ಬಾಲಕ ಅಥವಾ ಹೆಸರುಗೊಂಡು ಹುಡುಗ, ನಮ್ಮ ಮಗ ಮಗ ಅಂತ ಕರಿತೀರ. ಮಗು ಹೋಗಿ ಅಲ್ಲಿ ಮಗ ಅಥವಾ ಮಗಳು ಆಗ್ತಾಳೆ. SSLC ಮುಗೀತು, PUC ಆಯ್ತು, ಏನಂತೀರಿ ಅವಾಗ? ಯುವಕ ಅಂತ ಹೇಳ್ತಾರೆ. ಅಲ್ಲಿ ಆ ಮಗುವಿಗೆ 20 ವರ್ಷ ಆದ್ಮೇಲೆ ನೀನು ಯುವಕ ಅಂತ ಹೇಳ್ಬೇಕಪ್ಪ ಅಂತ ಹೇಳ್ಕೊಡ್ಬೇಕಾ? ಇಲ್ಲ. ಮಗುತನ ಹೋಗಿ, ಬಾಲ್ಯತನ ಹೋಗಿ ಯುವಕತನ ಬರ್ತದೆ, ಯೌವನ ಬರ್ತದೆ. ಅವಾಗ ಎಲ್ರು ಮೀಸೆ ಬಂದಿರುತ್ತೆ, ಅಥವಾ ಆ ಹೆಣ್ಮಗಳು ಇದ್ರೆ ಅದಕ್ಕೆ ಅದ್ರ ಲಕ್ಷಣಗಳು ಬಂದಿರುತ್ತೆ. ಅವಾಗೇನ್ ನಾವ್ ಹೇಳ್ಕೊಡಲ್ಲ, ನೀನು ಮಗುವನ್ ಬೇಡ, ಅಥವಾ ಅದು ಮಗು ಅಂತನೂ ಅನ್ಕೊಳಲ್ಲ.
ಹೌದಾ ಇಲ್ವಾ? ಒಂದ್ ವೇಳೆ 20 ವರ್ಷ ಆದ್ರೂ 21 ವರ್ಷ ಆದ್ರೂ ಮಗು ತರನೇ ಇದ್ರೆ, ಅದು ಮಗು ತರನೇ ಆಡ್ತಿದ್ರೆ ಅದಕ್ಕೇನಂತೀರ ನೀವು? ಬುದ್ಧಿಮಾಂದ್ಯ, MR patient, ಇದನ್ನ ಸ್ಪೆಷಲ್ ಸ್ಕೂಲಿಗೆ ತಗೊಂಡೋಗಿ ಸೇರಿಸಿ ಅಂತ ಹೇಳ್ತೀರ. ಇದು ದೇಹದ ವಿಷಯ ಆಯ್ತು, ಬುದ್ಧಿ ವಿಷಯ ಆಯ್ತು. ದೇಹದಲ್ಲಿ ಬುದ್ಧಿಯಲ್ಲಿ ಈ ತರ ಇದ್ರೆ ಬುದ್ಧಿ ಮಾಂದ್ಯ ಅಂತ ಹೆಸರಿಟ್ಬಿಡ್ತೀರ. ಆತ್ಮದ ವಿಷಯ ಬಂದಾಗ ಹಂಗಾಗಲ್ಲ. ಯಾಕಂದ್ರೆ ಆತ್ಮ ಯಾರ ಕಣ್ಣಿಗೂ ಕಾಣಿಸಲ್ಲ. ಮತ್ತು ಆತ್ಮ ವಿಕಾಸ ಆಗಿದ್ರ ಸೂಚನೆ ಏನಿದೆಯಲ್ಲ, ಅದು ಅವನ ನಡೆನುಡಿ ಮೂಲಕ ವ್ಯಕ್ತ ಆಗುತ್ತೆ. ಒಂದು ಮಗು 6, 7, 8 ವರ್ಷದ ಮಗು ಅಥವಾ ಬಾಲಕ ವಿಶೇಷವಾದ ಭಾವನೆಗಳನ್ನು ವ್ಯಕ್ತಪಡಿಸ್ಬೋದು ಅವನು. ಕೇಳ್ತೀವಿ ನಾವು, ಧ್ರುವ 5 ವರ್ಷಕ್ಕೆ ತಪಸ್ಸಿಗೆ ಹೋದ, ಕಪಿಲ ಋಷಿ 5 ವರ್ಷಕ್ಕೆ ಮನೆ ಬಿಟ್ಟ, ಮಹಾದೇವಿ ಅಕ್ಕ 10-12 ವರ್ಷಕ್ಕೇನೆ ಅವಕ್ಕೆ ರಾಜನನ್ನ ತಿರಸ್ಕಾರ ಮಾಡುವ, ಅಥವಾ 14, 15 ವರ್ಷಕ್ಕೆ ನನಗೆ ಮನೆ ಬೇಡ, ಅರಮನೆನೂ ಬೇಡ. ಇವು ದೇಹದ ಬೆಳವಣಿಗೆ ಅಷ್ಟೇ ಅಲ್ಲ, ಇಲ್ಲಿ ಕೇವಲ ಬುದ್ಧಿಯ ಬೆಳವಣಿಗೆ ಅಷ್ಟೇ ಅಲ್ಲ, ಆತ್ಮ ಜಾಗೃತಿ. ಈ ಆತ್ಮ ಜಾಗೃತಿ ಅಥವಾ ಆತ್ಮ ವಿಕಾಸ ಆದಾಗ ನಾವು ಅದನ್ನು ಹೇಳ್ಕೊಡೋ ಅಗತ್ಯ ಇಲ್ಲ, ತನ್ನಿಂದ ತಾನೇ ವ್ಯಕ್ತ ಆಗ್ತದ. ಅದು ಬಿಟ್ಬಿಟ್ಟು ನೀವು ಉಪದೇಶ ಮಾಡ್ತಾ ಹೋಗ್ಬಿಟ್ರೆ, ನಾನು ದೇಹ ಅಲ್ಲ ಅಂತ ಹೇಳು, ಆತ್ಮ ಅಂತ ಹೇಳು, ಅಥವಾ ಧ್ಯಾನ ಮಾಡ್ಬೇಕಾದ್ರೆ ನಾನು ದೇಹ ಅಲ್ಲ ಅಂತ ಹೇಳು, ಮನ್ಸಲ್ಲಿ ಅನ್ಕೋ, ಹೇಳ್ಕೊಟ್ಟಿದಾರಲ್ಲ ಗುರುಗಳು, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಏನೆಲ್ಲ ಹಾಡಿದ್ದು ಹಾಡಿದ್ದೆ ಹಾಡಿದ್ದು ಹಾಡಿದ್ದೆ. ಆದ್ರೆ ಇರೋದ್ ಮಾತ್ರ ಎಲ್ಲಿ? ಅದೇ ಸ್ಥಳದಲ್ಲಿ, ಜೀವಭಾವ ಸ್ಥಳದಲ್ಲಿ, ಜೀವೋಹಂ ಭಾವದಲ್ಲೇ ಇದ್ದೀವಿ. ತಪ್ಪೇನಾಯ್ತು ಅಂದ್ರೆ ಅವನು ಯಾವುದನ್ನು ಬಿಡ್ಲಿಲ್ಲ. ಗಾಂಜಾ ಸೇದೋದ್ ಬಿಡ್ಲಿಲ್ಲ, ನಾನು ನನ್ನದು ಅನ್ನೋದು ಬಿಡ್ಲಿಲ್ಲ, ಸಣ್ಣತನಗಳನ್ನು ಬಿಡ್ಲಿಲ್ಲ. ನಾವು ಹಾಡಿದ್ವಿ, ಭಜನೆ ಮಾಡಿದ್ವಿ, ಮಸ್ತ್ ಭಜನೆ ಮಾಡಿದ್ವಿ. ಈಗ ಅದೇನೆ ಆಗಿರೋದು ಕೂಡ ಬಸವಣ್ಣವ್ರ ತತ್ವದಲ್ಲೂ ಆಗಿರೋದು ಅದೇನೆ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸರಿ, ವಚನ ಕಲ್ತ್ವಿ. ಗೋಕರ್ಣ, ಕಾಶಿ, ಕೇದಾರ, ಅಷ್ಟಾಷಷ್ಟಿ ತೀರ್ಥಗಳಲ್ಲಿ ದೇವರು ದೇವರಲ್ಲ. ಹಾಗಾದ್ರೆ ತನ್ನ ತಾನಾರೆಂದರಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ, ಸರಿ. ಹಾಗಾದ್ರೆ ತಾನು ತಾನಾರೆಂದು ತಿಳಿದಡೆ ಹಾಡೋರು, ಭಾಷಣ ಮಾಡೋರು, ಹೇಳೋರು, ಪುಸ್ತಕ ಬರೆಯೋರು ತಮ್ಮನ್ನ ತಾವು ಅರ್ತಿದಾರ?
ಹ್ಞೂನ್ರಿ ನಾವು ಅರ್ತಿದೀವಿ ಅಂತನೂ ಹೇಳ್ಬಿಡ್ತೀವಿ ನಾವು, ಯಾಕೆ ಸಮರ್ಥಿಸ್ಕೋಬೇಕಲ್ಲ. ಈ ಸಮರ್ಥನೆ ಖಂಡನೆ ಮಂಡನೆ ಎಲ್ಲಿ ಬರುತ್ತೋ ಅಧ್ಯಾತ್ಮ ಕ್ಷೇತ್ರದಲ್ಲಿ ಅಲ್ಲಿ ಕೆಟ್ಟ ಹೋಗ್ಬಿಡ್ತೀವಿ. ಆವಾಗ ನನ್ನನ್ನು ನಾನು ಸಿದ್ಧಪಡಿಸ್ಕೊಳ್ಳೋ ಧಾವಂತದಲ್ಲಿ ಸುಳ್ಳು ಅಲ್ಲಿ ಹಣಿಕೆ ಹಾಕ್ಬಿಡುತ್ತೆ. ಒಂದು ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳೇ ಹೇಳ್ಬಿಡ್ತಾರೆ, ನಾವು ಹುಸಿಗಳ ಕಂಡೆವಲ್ಲ, ನೀನ್ ಲಿಂಗ ಆಗೋಗ್ಬಿಟ್ಟಿದ್ದೀರನಪ್ಪ, ಹುಸಿಗಳ ಕಂಡೆವಲ್ಲ, ಸುಳ್ಳು ಹೇಳ್ತಾ ಇದ್ದೀರಲ್ಲ. 12ನೇ ಶತಮಾನದಲ್ಲೇನೆ ಪ್ರಭುದೇವರು ಹಂಗೆ ಹೇಳಿರ್ಬೇಕಾದ್ರೆ, ಅಂದ್ರೆ ಎಲ್ರೂ ಅಲ್ಲ, ಲಕ್ಷದ ಮೇಲೆ 96,000 ಜನ, 2 ಲಕ್ಷ ಜನ, 2.5 ಲಕ್ಷ ಜನ ಅಲ್ಲಿದ್ದಾಗ, ಬರೋದು ಹೋಗೋದು ನಡೀತಿದ್ದಾಗ ಎಲ್ಲರೂ ಒಂದೇ ಮಟ್ಟಕ್ಕೆ ಏರಿರಲ್ಲ, ಎಲ್ಲರೂ ಒಂದೇ ಮಟ್ಟಕ್ಕೆ ಏರಿರಲ್ಲ. ಅಲ್ಲಿ ಈ ಅನುಕೂಲತೆಗಳನ್ನು ಪಡ್ಕೊಳ್ಳೋಕ್ಕೋಸ್ಕರ ನಾನು ಆಗ್ಲೇ ಸಿದ್ಧಪುರುಷ ಆಗ್ಬಿಟ್ಟಿದ್ದೀನಿ, ಬಸವಣ್ಣ ಆಗೋಗ್ಬಿಟ್ಟಿದ್ದೀನಿ, ಬಸವಣ್ಣಂಗೂ ನನಗೂ ವ್ಯತ್ಯಾಸ ಇಲ್ಲ ಅಂತ ಹೇಳೋರು ಇದ್ರೇನೋ ಅಲ್ಲಿ ಇದ್ದೇ ಇರ್ತಾರೆ. ಅದು ಆಗಬಾರ್ದು ಅಂತ ಪ್ರಭುದೇವರು ಹೇಳೋದು. ಇದು ಭಾರತ ದೇಶವನ್ನ ಅಧ್ಯಾತ್ಮ ಕ್ಷೇತ್ರದಲ್ಲಿ, ವಿಜ್ಞಾನ ಕ್ಷೇತ್ರದಲ್ಲಿ, ಎಲ್ಲಾ ಕ್ಷೇತ್ರದಲ್ಲೂ ಹಿಂದುಳಿಸ್ಬಿಡುತ್ತೆ. ಇನ್ನು ಸಾಮಾನ್ಯ ಜನರು ಬೆಲೆ ಕೊಟ್ಟೆ ಕೊಡ್ತಾರೆ. ಅದಕ್ಕೊಂದು ಡ್ರೆಸ್ ಇರ್ತದೆ, ಕೋಡ್ ಇರ್ತದೆ, ಲಾಂಛನಗಳು. ಬಸವಣ್ಣವರು ಹೇಳ್ತಾರಲ್ಲ, ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ಶರಣ. ಅವರ ಪ್ರಧಾನಮಂತ್ರಿಗಳು, ಧರ್ಮಗುರುಗಳು, ಆಮೇಲೆ ಸಚ್ಚಿದಾನಂದನ ಅವತಾರ, ಸತ್ಸ್ವರೂಪದ ಅವತಾರ ಅಂತ ಎಲ್ಲ ಅವ್ರನ್ನ ವರ್ಣಿಸಿದ ಬಸವಣ್ಣ. ಪಂಚಪುರುಷ ಮೂರ್ತಿ ಅಂತ ವರ್ಣಿಸಿರೋರೇ ಲಾಂಛನಕ್ಕೆ ಶರಣಾಗ್ತೀನಿ ಅಂದಾಗ ಪ್ರತಿಯೊಬ್ರು ಲಾಂಛನಕ್ಕೆ ಶರಣಾಗ್ತಾರೆ, ನಮಸ್ಕಾರ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಕಾಣಿಕೆಗಳನ್ನು ಕೊಡ್ತಾರೆ. ನಾವು ಲಾಂಛನ ಧಾರಿಗಳೇನಿದ್ದೀವಲ್ಲ, ಅಥವಾ ಆ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅಥವಾ ವಿಭೂತಿ ರುದ್ರಾಕ್ಷಿ ಲಿಂಗವನ್ನು ನಾವು ಧರಿಸ್ಕೊಂಡು ಲಿಂಗಾಯತರಾದವರು, ಕ್ರಾಸ್ ಹಾಕೊಂಡು ಅವರು ಕ್ರಿಶ್ಚಿಯನ್ ಆದವರು, ಆಮೇಲೆ ನಮಾಜ್ ಮಾಡಿ ಮುಸಲ್ಮಾನರಾದಂಥವ್ರು, ನಾವು ನಮ್ಮ ಗುರುಗಳು ತೋರಿಸಿದ ಮಾರ್ಗವನ್ನು, ಮಟ್ಟವನ್ನು ಮುಟ್ಟಿದೀವಾ ಅದನ್ನು ನೋಡ್ಕೋಬೇಕು. ಹಾಗೆ ಮುಟ್ಟಿದ್ರೆ ಅಲ್ಲಿ ಖಂಡನೆ ಮಂಡನೆ ಅವಶ್ಯಕತೆ ಇಲ್ಲ. ಈಗ ನಾನು ಲಿಂಗಾಯತ, ನಾನೊಬ್ಬ ಶರಣ ಸ್ಥಳವನ್ನು ಮುಟ್ಟಿದ್ದೀನಿ, ಐಕ್ಯ ಸ್ಥಳ ಮುಟ್ಟಿದ್ದೀನಿ ಅಂತ ನಾನು ಹೇಳ್ಬೋದು. ನಾನು ಹೇಳಿದ್ರೆ ಅದು ಮುಖ್ಯ ಅಲ್ಲ. ಅದಕ್ಕೆ ಅದನ್ನು ಕೂಡ ಎಷ್ಟೋ ಜನ ಹೇಳಿದ್ದಾರೆ. ಹೇಳುವವರು ಆ ರೀತಿ ಇರಲ್ಲ.
ಆ ರೀತಿ ಇದ್ದವರು ಹೇಳಕ್ ಹೋಗಲ್ಲ. ಎಲ್ಲ ಧರ್ಮದಲ್ಲೂ ಎಲ್ಲ ಸಿದ್ಧಾಂತದಲ್ಲೂ ಇದನ್ನ ಹೇಳಿದ್ದಾರೆ. ಅದಕ್ಕೆ ನಾವು ಈ ಪಿಂಡ ಸ್ಥಳ, ಪಿಂಡ ಜ್ಞಾನ ಸ್ಥಳ, ಸಂಸಾರ ಹೇಯ ಸ್ಥಳ ಅಂತ ಏನ್ ಬರ್ತಾವಲ್ಲ, ಶಟಸ್ಥಲದ ಉಪಸ್ಥಳಗಳು, ಭಕ್ತ ಸ್ಥಳದ ಉಪಸ್ಥಳಗಳು ಅಂತ ಕರಿತೀವಿ. ಹೆಚ್ಚಾಗಿ ನಾವೆಲ್ಲರೂ ಪಿಂಡ ಸ್ಥಳದಲ್ಲೇ ಇದ್ದೀವಿ. 99%, 100ಕ್ಕೆ 99 ಜನ ಪಿಂಡ ಸ್ಥಳ ದಾಟಿ ಮುಂದಕ್ಕೆ ಹೋಗೇ ಇಲ್ಲ. ಆಚರಣೆ ದೃಷ್ಟಿಯಿಂದ, ಅವರ ಆತ್ಮ ವಿಕಾಸದ ದೃಷ್ಟಿಯಿಂದ ಹೋಗಿಲ್ಲ. ನಾವು ಹಂಗಾದ್ರೆ ಕಲ್ತಿರೋದೇನು ಅಂದ್ರೆ ವಚನಗಳನ್ನು ಹೇಳಿ, ವಚನಗಳು ಹೇಳೋದನ್ನು ಕಲ್ತಿದೀವಿ. ಅದರಿಂದ ಬದಲಾವಣೆಗಳಾಗಲ್ಲ. ಈ ವ್ಯತ್ಯಾಸವನ್ನ ಪ್ರತಿಯೊಬ್ಬ ಸಾಧಕನು, ಪ್ರತಿಯೊಬ್ಬ ಬೋಧಕನು, ಪ್ರತಿಯೊಬ್ಬ ಭಕ್ತನು ಅರ್ಥ ಮಾಡ್ಕೋಬೇಕು. ಇದನ್ನ ಗುರುಗಳು ಅರ್ಥ ಮಾಡ್ಕೋಬೇಕು. ಜಂಗಮ ಸ್ಥಳದಲ್ಲಿ ಇದೀವಿ ಅನ್ನೋರು ಕೂಡ ಅರ್ಥ ಮಾಡ್ಕೋಬೇಕು. ಎಷ್ಟೋ ಸಲ ಮನೆ ಬಿಟ್ಟರು ಕೂಡ, ಮನೆ ಬಿಟ್ಟು ಜಂಗಮ ದೀಕ್ಷೆ ತೆಗೆದುಕೊಂಡ್ರು ಕೂಡ ಅವ್ರ ಮಟ್ಟ ಎಷ್ಟಿದೆ ಅಂದ್ರೆ ಸಂಖ್ಯೆಯನ್ನು ಹೆಚ್ಚು ಮಾಡೋಕ್ಕೋಸ್ಕರ ಕೊಡುವ ಸಾಧ್ಯತೆ ಇರುತ್ತೆ. ಮಠಕ್ಕೆ ಉತ್ತರಾಧಿಕಾರಿ ಬೇಕು ಅಂತ ಕೊಡುವ ಸಾಧ್ಯತೆ ಇದೆ, ನಡೀತಾ ಇದೆ ಅಷ್ಟು ಹಂಗೆ. ಹಾಗಾದಾಗ ನಿಜವಾದ ಸಾಧನೆ ಆಗೋದಿಲ್ಲ, ನಿಜವಾದ ಸಾಧನೆ ಆಗಲ್ಲ. ಪರಿವರ್ತನೆ ಮನಸ್ಸಿನಿಂದ ಬರಬೇಕು, ಬುದ್ಧಿ ಪರಿವರ್ತನೆ ಆಗಬೇಕು, ಭಾವ ಪರಿವರ್ತನೆ ಆಗಬೇಕು. ಮನಸ್ಸು, ಬುದ್ಧಿ, ಭಾವ ಅರಳ್ತಾ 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 ಹೋದ್ರೆ ನಿಮ್ಮಲ್ಲಿರುವ ದೈವತ್ವ ಅರಳತ್ತ. ಅವಾಗ ಒಂದು ಬೀಜ ಹೇಗೆ ಮೊಳಕೆ ಹೊಡೆಯುತ್ತೆ, ಮೊಳಕೆ ಹೊಡೆದಿದ್ದು ಸಣ್ಣ ಸಸಿ ಆಗುತ್ತೆ, ದೊಡ್ಡ ಸಸಿ ಆಗುತ್ತೆ, ಮರ ಆಗತ್ತೆ, ಕಾಯಿ, ಹೂವು, ಕಾಯಿ, ಹಣ್ಣುಗಳನ್ನ ಕೊಡುತ್ತಲ್ವ. ಹಾಗೆ ಒಬ್ಬ ಅರಳ್ತಾ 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 ಹೋಗ್ಬೇಕು. ಮೊದಲು ನಾನು ಯಾವ ಹಂತದಲ್ಲಿ ಇದ್ದೀನಿ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಪಿಂಡ ಸ್ಥಳದಲ್ಲಿದ್ದರೆ ಹೌದು, ನನಗಿನ್ನೂ ದೇಹ ಭಾವ ಇದೆ, ನನಗನ್ನಿಸ್ಬೇಕು, ಅದು ಅರ್ಥ ಆಗಬೇಕು. ಮತ್ತು ನನ್ನ ಅಂಗಗುಣಗಳು ಹೇಗಿದಾವೆ, ಅವು ಕಡಿಮೆ ಆಗಿದಾವ ಇಲ್ವಾ, ಅಟ್ಲೀಸ್ಟ್ ಅದನ್ನ ಹೇಳ್ಕೋಬೇಕಾಗಿಲ್ಲ. ಬಸವಣ್ಣವ್ರು ಹೇಳ್ದ ಹಾಗೆ, ಅಕ್ಕ ಮಹಾದೇವಿಯವರು ಹೇಳ್ದ ಹಾಗೆ, ನಾವೆಲ್ಲರ ಹತ್ರನೂ ಇಲ್ಲ ನಾನಿನ್ನೂ ಸುಧಾರಣೆ ಆಗಿಲ್ಲ, ನಾನಿನ್ನೂ ಬದಲಾವಣೆ ಆಗಿಲ್ಲ ಅಂತ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ಆದ್ರೆ ನಾನೇನೋ ಆಗೋಗ್ಬಿಟ್ಟಿದ್ದೀನಿ ಅಂತ ಹುಸಿ ಹೇಳಿಕೊಳ್ಳುವ ಅದನ್ನು ಕೂಡ ಮಾಡಬಾರ್ದು. ಹೇಳ್ಕೊಳ್ಳೋ ಅಗತ್ಯನೇ ಇಲ್ಲ. ನಡ್ಕೊಳ್ತಾ ಹೋಗ್ಬೇಕು, ಸಾಧನೆ ಮಾಡ್ತಾ ಹೋಗ್ಬೇಕು. ಮೊಟ್ಟ ಮೊದಲು ಅರ್ಥ ಮಾಡ್ಕೊಳ್ಳೋಣ, ದೇಹ ಭಾವದಲ್ಲೇ ಇದ್ದೀವಿ ನಾವೆಲ್ಲ. ಈ ದೇಹ ಭಾವ, ಅದಕ್ಕೆ ನಾನು ಹೇಳೋದು, ದೇಹವನ್ನ ಚೆನ್ನಾಗಿ ಇಟ್ಕೊಳ್ಳಿ, ಆರೋಗ್ಯವಾಗಿ ಇಟ್ಕೊಳ್ಳಿ. ಇವತ್ತು ಸವಾಲ್ ಬಂದಿರೋದು, ನೀನು ಭಕ್ತ ಸ್ಥಳದಲ್ಲಿದೆಯೋ ಮಹೇಶ್ವರ ಸ್ಥಳದಲ್ಲಿದೆಯೋ ಅಲ್ಲ, ಇವತ್ತು ಸವಾಲು ಬಂದಿರೋದು, ನೀನು ಮಾತ್ರೆ ನುಂಗಿ ಉಂಡು ಉಂಡು ಆರೋಗ್ಯ ಕೆಡಿಸ್ಕೊಳ್ತಾ ಇದೀಯಾ, ಅಥವಾ ಮಾತ್ರೆ ಬಿಟ್ಟು ನಿನ್ನೊಳಗಿರುವ ಆ ಕೊಳೆಯನ್ನೆಲ್ಲ ತೆಗೆದು ನಿನ್ನ ದೇಹ ಮತ್ತು ಪ್ರಾಣ ಶಕ್ತಿಯನ್ನ ಚೆನ್ನಾಗಿಟ್ಕೊಳ್ತಾ ಇದೀಯಾ? ನಾನು ನೋಡೋದು ಅದನ್ನ. ಆದ್ರಿಂದ ನಮ್ಮ ಗುರಿ, ಈ ನಮ್ಮ ಆಶ್ರಮದ ಮಹಾಮನೆಯ ಗುರಿ, ರೋಗ ಮುಕ್ತರಾಗಿ ಔಷಧಿ ಮಾತ್ರೆ ಮುಕ್ತರಾಗಿ ಬದುಕೋದೇ ಪರಮ ಗುರಿ ನಮ್ದು. ಅದು ಮೊದಲ ಗುರಿ. ಮತ್ತೆ ನಮ್ಮ ದೈನಂದಿನ ಆಚರಣೆಗಳೇನಿದಾವಲ್ಲ, ಬೆಳಿಗ್ಗೆ ಬೇಗ ಏಳೋದು. ಈಗ ನಾನು 8 ಗಂಟೆಗೆ ಎದ್ಬಿಟ್ಟು ನಾನು ಸಿದ್ಧಪುರುಷ ಇದ್ದೀನಿ ಅಂದ್ರೆ ನಾನು ಒಪ್ಪಲ್ಲ. ಅವ್ರು ಸಿದ್ಧಪುರುಷ ಅಲ್ಲ. ಅವ್ರು ಹೇಳ್ಬೋದು, ಇಲ್ಲ ರೀ ನಾವು ಧ್ಯಾನಕ್ಕೆ ಕೂತ್ರು 3-3 ತಾಸು ಹೊಟ್ಟೆ ಹೇಳಂಗೆ ಇಲ್ಲ, ನಾನೇ ಬ್ರಹ್ಮಸ್ವರೂಪ, ನಾನು ಲಿಂಗಾಂಗ ಸಾಮರಸ್ಯ ಸಾಧಿಸ್ಬಿಟ್ಟಿದ್ದೀನಿ, ರಾತ್ರಿ 2 ಗಂಟೆಗೆ ಮಲ್ಕೊಂತೀನಿ, 10 ಗಂಟೆಗೆ ಎದ್ದೇಳ್ತೀನಿ ಅಂದ್ರೆ ನೋ, ಸುಳ್ಳು ಅದು ಅಂತ ನಾನು ಹೇಳೋದು. ಮೊದಲು ನಮ್ಮ ಆಚರಣೆಗಳು, ಅದೇ ಆಚಾರಲಿಂಗ ಅಂತ ಹೇಳೋದು ಭಕ್ತಸ್ಥಲ. ಮುಂದೆ ನೋಡೋಣ. ನಮ್ಮ ಆಚಾರ ವಿಚಾರಗಳು ಶುದ್ಧವಾಗಲಾರದೆ ಪರಿವರ್ತನೆ ಬರಲ್ಲ. ಬಂದಿದೆ ಅಂತ ಭಾವಿಸಿದ್ರೆ ಅದು ಸುಳ್ಳು. ಮತ್ತು ಚಟಗಳಿದ್ರೆ ನಾನು ಒಪ್ಪಲ್ಲ. ಅವನೆಂಥ ಸಿದ್ಧಪುರುಷ, ಪವಾಡ ಮಾಡೋ ಶಕ್ತಿ ಇದ್ರೂ ಗಾಂಜಾ ಬಿಡ್ಲಿಲ್ಲ, ಸಿಗರೇಟ್ ಬಿಡ್ಲಿಲ್ಲ, ಕುಡ್ತ ಬಿಡ್ಲಿಲ್ಲ ಅಂದ್ರೆ ನಿಮ್ಗೆ ಯಾವ ಪ್ರಯಾಗರಾಜನು ನಾನು ಒಪ್ಪಲ್ಲ. ಮತ್ತು ನೀವೇನ್ ಸಿದ್ಧಪುರುಷರಿದ್ರು ನಾನು ಒಪ್ಪಲ್ಲ. ಆದ್ರಿಂದ ಚಟಗಳಿರ್ಬಾರ್ದು, ದುರ್ಗುಣಗಳಿರ್ಬಾರ್ದು. ಅವನು ಬದಲಾಯಿಸ್ಕೊಳ್ಳದೆ ಹೋದ್ರೆ ಅದು ಸಾಧನೆ ಅಲ್ಲ. ಭಾರತದಲ್ಲಿ ನಾವು ಇಲ್ಲೇ ಮೋಸ ಹೋಗಿದ್ದು. ಅವನೇನಾದ್ರೂ ಒಂದು ಪವಾಡ ತೋರಿಸ್ಬಿಟ್ರೆ ಅವನ್ ಏನ್ ಮಾಡಿದ್ರು ಮಾಫ್ ಮಾಡ್ಬಿಟ್ವಿ, ಅದನ್ನೇ ಸಾಧನೆ ಅಂತ ಅವನು ತಿಳ್ಕೊಂಡ. ಪವಾಡ ಮಾಡೋ ಶಕ್ತಿನೋ ಅಥವಾ ಮ್ಯಾಜಿಕ್ಕೋ ಕಣ್ಕಟ್ಟೋ ಇಂಥವನ್ನೇ ಸಾಧನೆ ಅಂತ ತಿಳ್ಕೊಂಡು ಅವ್ರು ಹೇಳಿದ್ದಂಗೆ ಕೇಳುತ್ತೆ ಎಲ್ಲ ಮಾಡಿದ್ವಿ. ಇದು ನಮಗೆ ಮತ್ತು ಅವ್ರಿಗೆ, ಸಾಧಕರಿಗೆ ಮತ್ತು ಸಿದ್ಧರಿಗೆ, ಭಕ್ತರಿಗೆ ಮಾಡ್ಕೊಳ್ಳೋ ಮೋಸ. ಆದ್ರಿಂದ ಆ ಮೋಸವನ್ನು ಬಿಟ್ಟು ಆಚಾರ ವಿಚಾರ ಶುದ್ಧೀಕರಣ ಮಾಡ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.